ತುಂಟತನದಿಂದ ನಗುನಗುತಾ ಮಕ್ಕಳನ್ನು ಸ್ವಚ್ಛಂದವಾಗಿ ಆಟ ಆಡಲು ಬಿಡುವುದೇ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂಕೇತ ಅಂತ ಡಾಕ್ಟರ್ ಅಮೃತಮತಿ ಪಾಟೀಲ್ ಅವರು ಹೇಳಿದರು. ದೇವದುರ್ಗದ ಪಟ್ಟಣದ ಜ್ಞಾನಗಂಗಾ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ತುಂಬ ಸರಳವಾಗಿ ಆಚರಿಸಲಾಯಿತು. ಸಂದರ್ಭದಲ್ಲಿ ಅವರು ಮಾತನಾಡಿದರು. 50ಕ್ಕಿಂತ ಹೆಚ್ಚು ಮಕ್ಕಳು ಕೃಷ್ಣ ಮತ್ತು ರಾಧೆಯ ಪಾತ್ರಧಾರಿಗಳಾಗಿ ಬಂದು ಮೊಸರಿನ ಗಡಿಗೆಯನ್ನು ಒಡೆಯುವುದರ ಮೂಲಕ ಸಂತಸವನ್ನು ಪಟ್ಟರು. ಸಂಸ್ಥೆಯ ಸಂಸ್ಥಾಪಕರಾದ ಡಾಕ್ಟರ್ ಅಮೃತಮತಿ ಪಾಟೀಲ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಮಕ್ಕಳು ಬಾಲ್ಯದಲ್ಲಿ ತುಂಟತನದಿಂದ ಇರುವುದೇ ಕೃಷ್ಣನ ಸಂಕೇತ ಅಂತ ಹೇಳಿದರು. ಪಾಲಕರು ಮಕ್ಕಳಿಗೆ ಶಿಕ್ಷಣವನ್ನು ಶಿಕ್ಷೆಯ ರೂಪದಲ್ಲಿ ಕೊಡುವುದನ್ನು ನಿಲ್ಲಿಸಬೇಕು. ಕೃಷ್ಣನ ಹಾಗೆ ಬೆಣ್ಣೆ ತಿನ್ನುತ್ತಾ ನಗುನಗುತ್ತಾ ತುಂಟತನದಿಂದ ಬಾಲ್ಯವನ್ನು ಕಳೆಯಬೇಕೆನ್ನುವುದೇ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂಕೇತವಾಗಿದೆ ಎಂದರು. ಸಂಸ್ಥೆಯ ಆಡಳಿತಾಧಿಕಾರಿಗಳಾದ ರವಿಕುಮಾರ ಮರಡ್ಡಿ, ಮುಖ್ಯ ಗುರುಗಳಾದ ರೂಪಾ ಮರಡ್ಡಿ ಮತ್ತು ಶಿಕ್ಷಕರು ಹಾಗೂ ಪಾಲಕರು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಕೆ ಅಮೃತ ಪಾಟೀಲ್.